ಇದೇ ತಿಂಗಳು 10ನೇ ತಾರೀಕಂದು ನಗರದ ಪ್ರೆಸ್ ಕ್ಲಬ್ನಲ್ಲಿ ನಾವು ಮಾಧ್ಯಮ ಮಿತ್ರರನ್ನ ಉದ್ದೇಶಿಸಿ ಕೆಐಡಿಬಿಗೆ ಸಂಬಂಧಪಟ್ಟಂತ ಕೆಲ ಅಕ್ರಮ ದಾಖಲಾತಿಗಳನ್ನು ಬಿಡುಗಡೆ ಮಾಡಿರ್ತೀವಿ, ಟೆಂಡರ್ನಲ್ಲಿ ಆಗಿರುವಂತಹ ಗೋಲ್ಮಾಲ್ಗಳ ಬಗ್ಗೆ. ಅವತ್ತು ಮಾಧ್ಯಮದವ್ರಿಗೆ ಮುಂದೆ ಹೇಳಿಕೆ ನೀಡಿರ್ತೀವಿ, ನಾವು ಒಂದು ಸ್ವತಂತ್ರ ಉದ್ಯಾನವನದಲ್ಲಿ ಈ ತಿಂಗಳಲ್ಲಿ ಒಂದು ಹೋರಾಟನ ಮಾಡಿ ಸರ್ಕಾರದ ಗಮನ ಸೆಳಿತೀವಿ ಅಂತ. ಅದೇ ನಿಟ್ಟಿನಲ್ಲಿ ಏನು ಅವತ್ತಿನ ದಿನ ಮಾಧ್ಯಮದವ್ರ ಮುಂದೆ ನಾವು ಹೇಳಿಕೆ ಕೊಟ್ಟಿದ್ದೆವು, ಅದನ್ನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ಸೇನಾನಿಗಳು ಇವತ್ತು ಸ್ವತಂತ್ರ ಉದ್ಯಾನವನದಲ್ಲಿ ನಾವೆಲ್ಲ ಸೇರಿದ್ದೀವಿ. ಕೆಐಡಿಬಿ ವಿರುದ್ಧವಾಗಿ ಆಗಿರುವಂತಹ ಅಕ್ರಮಗಳನ್ನ ಬಯಲಿಗೆಳೆಯುವ ನಿಟ್ಟಿನಲ್ಲಿ ಹೋರಾಟನ ನಾವು ಮುಂದೆ ರೂಪಿಸ್ತಾ ಇದೀವಿ. ಮತ್ತೊಮ್ಮೆ ಮಂಡಳಿಗೂ ಮತ್ತು ಸರ್ಕಾರಕ್ಕೂ ಸಂದೇಶ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು 100 ಜನ ಸೇರಿದ್ವಿ, ಮುಂದೆ 1000 ಜನ ಆಗುತ್ತೆ. ಅಧಿವೇಶನದ ಸಂದರ್ಭದಲ್ಲಿ ಸ್ವತಂತ್ರ ಉದ್ಯಾನವನದಿಂದ ವಿಧಾನಸೌಧವರೆಗೂ ಕಾಲ್ನಡಿಗೆ ಜಾಥಾದಲ್ಲಿ ಹೋಗಿ ಸನ್ಮಾನ್ಯ ಸಚಿವರಾದಂಥ MB Patil ಅವ್ರಿಗೂ ಮತ್ತು ಮುಖ್ಯಮಂತ್ರಿಗಳಿಗೂ ಮನವಿ ಕೊಟ್ಟು CID ತನಿಖೆಗೆ ಒತ್ತಾಯಿಸ್ತಾ ಇದ್ದೀವಿ ಸರ್. ಕರ್ನಾಟಕ ರಾಜ್ಯಾದ್ಯಂತ ವಿದ್ಯುತ್ ವಿಭಾಗದಲ್ಲಿ 32 ಕಾಮಗಾರಿಗಳನ್ನ ನಡೆದಿದೆ. ಸುಮಾರು 20 ಕೋಟಿಗೂ ಹೆಚ್ಚು ಸರ್ಕಾರದ ಹಣ ದುರುಪಯೋಗ ಆಗಿದೆ ಅನ್ನೋ ಸಂಶಯ ಇದೆ. ಅದನ್ನ CID ತನಿಖೆ ಕೊಟ್ಟು ತನಿಖೆ ಮಾಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಈ ಮೊದಲೇ ಹೇಳಿದೆ ನಿಮ್ಗೆ, 10ನೇ ತಾರೀಕು ನಾನೇನ್ ಪ್ರೆಸ್ ಕ್ಲಬ್ ನಲ್ಲಿ ಪ್ರೆಸ್ ಮೀಟ್ ಮಾಡಿದ್ನೋ ಅವತ್ತಿನ ದಿನ ನಾನು ಎಲ್ಲಾ ಮಾಧ್ಯಮದ ಮಿತ್ರರ ಮುಂದೆನೂ ದಾಖಲಾತಿಗಳನ್ನ ಬಿಡುಗಡೆ ಮಾಡಿದ್ದೀನಿ. ಮತ್ತು ಮಂಡಳಿಯ CEO ಸಾಹೇಬರಿಗೂ ಕೊಟ್ಟಿದ್ದೀನಿ. ಅವರು ಸಹ ನನ್ನ ದೂರ ಮೇಲೆ ನಿವೃತ್ತ ನ್ಯಾಯಮೂರ್ತಿಗಳನ್ನ ನೇಮಕ ಮಾಡಿ ತಿಂಗಳ ಒಳಗೆ ವಿಚಾರಣೆ ವರದಿಯನ್ನ ಮಂಡಿಸಿ ಅಂತ ಹೇಳಿ ಬರೆದಿರ್ತಾರೆ. ಅಲ್ಲಿ ಮುಖ್ಯ ಅಭಿಯಂತರರು ಮೇಲ್ಗೈ ಇದ್ದಾರೋ ಅಥವಾ CEO ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮೇಲಿದಾರೋ ಅನ್ನೋದು ಗೊತ್ತಿಲ್ಲ. ಇವರ ಇಬ್ಬರ ಒಂದು ಕಣ್ಣ ಮುಚ್ಚಾಲೆ ಆಟದಲ್ಲಿ ಇವತ್ತು ಸರ್ಕಾರದ ಕಂದಾಯದ ಹಣ ಅಲ್ಲಿ ಪೋಲಾಗ್ತಾ ಇದೆ ಸರ್. ಅದನ್ನ ತನಿಖೆಗೆ ಒಳಪಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಸರ್.
ಯಾವ ತನಿಖೆ ಆಗ್ಬೇಕು ಅಂತ?
CID ತನಿಖೆನೇ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಸರ್.
ಇವಾಗ ಮನವಿ ಯಾರಿಗೆ ಕೊಡ್ತೀರಾ?
ಈಗ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ KIDB ಅವರು ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಾಕ್ಟರ್ BR Ambedkar ಪ್ರಚಾರ ಸಮಿತಿ KR Puram sir.
बोलो बाबा साहब अंबेडकर जिंदाबाद, जिंदाबाद जिंदाबाद। बोलो बाबा साहब अंबेडकर जिंदाबाद, जिंदाबाद जिंदाबाद। बोलो बाबा साहब अंबेडकर जिंदाबाद, जिंदाबाद जिंदाबाद। ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಎಲ್ಲೇ ಬರಲಿ, ಅರೆ ಎಲ್ಲೇ ಬರಲಿ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.